ಸತೀಶ್ ರಾಜಣ್ಣ ಮುಂದಾಳತ್ವದಲ್ಲಿ ಟೇಕಲ್ನ ಪ್ರಮುಖ ಬೀದಿಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಲ್ಲಕ್ಕಿ ಮೆರವಣಿಗೆ ಮಾಡುವ ಮುಖಾಂತರ ಜೈಭೀಮ್ ವೇದಿಕೆ ವತಿಯಿಂದ ಅದ್ದೂರಿಯಾಗಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಜಯಂತಿ ಆಚರಣೆ. ಇದೇ ಸಂದರ್ಭದಲ್ಲಿ ಸಭೆಯನ್ನ ಉದ್ದೇಶಿಸಿ ಮಾತನಾಡಿದ ಸತೀಶ್ ರಾಜಣ್ಣ ಅವರು, ದಲಿತರಲ್ಲಿ ಬುದ್ಧಿವಂತರು ಜ್ಞಾನವಂತರು ಇದ್ದಾರೆ, ಆದರೆ ದಲಿತರಲ್ಲಿ ಒಗ್ಗಟ್ಟಿನ ಕೊರತೆ ಇರೋದ್ರಿಂದ ಆಳುವ ಪಕ್ಷಗಳು ಇವತ್ತು ಬಂಡವಾಳವನ್ನ ಮಾಡಿಕೊಂಡು ಹೊರಟಿವೆ. ಇಲ್ಲಿ ನೋಡೋದಾದ್ರೆ ಎಡಗೈ ಬಲಗೈ ಎಂದು ಮಾಡಿರುವ ರಾಜಕೀಯ ಪಕ್ಷಗಳು ತಮ್ಮ ರಾಜಕೀಯ ಉದ್ದೇಶಕ್ಕೆ ಮಾಡಿದ್ದಾರೆ. ಒಳ ಮೀಸಲಾತಿಯನ್ನ ಯಾರೂ ಕೇಳಲಿಲ್ಲ, ಆದರೆ ಮನುವಾದಿ ಸರ್ಕಾರಗಳು ದಲಿತರನ್ನ ಹೊಡೆದು ಭಾಗವನ್ನಾಗಿ ಮಾಡಿವೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನಾವು ನೆನ್ಕೊಳ್ಳೋದಾದ್ರೆ ನಮ್ಮಂತ ಮೂರ್ಖರು ಇನ್ನೊಬ್ರಿಲ್ಲ. ಕೇವಲ ಮೀಸಲಾತಿಗೋಸ್ಕರ ಅಷ್ಟೇ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೋರಾಟವನ್ನ ಮಾಡಲಿಲ್ಲ. ಇಡೀ ಲೇಬರ್ ಕಾನೂನುಗಳೇನಿದೆ, ಮಹಿಳಾ ಹಕ್ಕುಗಳೇನಿದೆ, ಮಹಿಳಾ ಹಕ್ಕುಗಳೇನಿದೆ, ಬಾಲ ಕಾರ್ಮಿಕರೇನಿದ್ದಾರೆ, ವಿಶೇಷವಾಗಿ ಅಣೆಕಟ್ಟುಗಳನ್ನು ನಿರ್ಮಾಣ ಮಾಡಿದ್ದಾರೆ, ವಿಶೇಷವಾಗಿ ಭಾರತೀಯ ರಿಸರ್ವ್ ಬ್ಯಾಂಕ್ ಅನ್ನು ಸ್ಥಾಪನೆ ಮಾಡಿ ಅದರೆಲ್ಲರಲ್ಲೂ ಕೂಡ ಮೊಟ್ಟ ಮೊದಲಿಗರು ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 32 ಪ್ರತಿಷ್ಠಿತ ಪದವಿಗಳನ್ನ ಪಡೆದಂತಹ ವಿಶ್ವದ ಏಕೈಕ ವ್ಯಕ್ತಿ ಮೊಟ್ಟ ಮೊದಲನೇ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ವಿದ್ವತ್ ಎಷ್ಟಿದೆ ಅಂತ ನಾವು ಇವತ್ತು ತಿಳ್ಕೊಬೇಕು. ವಿದೇಶದಲ್ಲಿ ಹೋಗಿ ವ್ಯಾಸಂಗವನ್ನ ಮಾಡಿ ಡಾಕ್ಟರೇಟ್ ಪದವಿಯನ್ನ, PhD ಪದವಿಯನ್ನ ಪಡೆದಂತಹ ಮೊಟ್ಟ ಮೊದಲನೇ ಭಾರತೀಯರು ಅಂತ ಹೇಳಿದ್ರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಂಧುಗಳೇ, ನಾವು ಇನ್ನೊಂದು ವಿಚಾರವನ್ನ ನಾವಿಲ್ಲಿ ತಿಳಿಸ್ಕೊಳ್ಬೇಕಾಗ್ತದೆ. ಕೆಲವೊಬ್ಬೊಬ್ರು ಅವ್ರನ್ನ ಟೀಕೆ ಮಾಡ್ತಾರೆ. ಸಂವಿಧಾನವನ್ನ ಶಿಲ್ಪನೆಯನ್ನ ಮಾಡಬೇಕಾದ್ರೆ, ಸಂವಿಧಾನವನ್ನ ರಚನೆ ಮಾಡಬೇಕಾದ್ರೆ ಸಂವಿಧಾನದ ಸಂಪೂರ್ಣ ಕ್ರೆಡಿಟ್ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೋಗ್ತದೆ ಅಂತ ಅವರು ಟೀಕೆ ಮಾಡ್ತಾರೆ. ಸಂವಿಧಾನ ಕರಡು ರಚನೆ ಸಮಿತಿಯಲ್ಲಿ 7 ಜನ ಸದಸ್ಯರಿದ್ರು, ಅವ್ರು ಯಾರಿಗೂ ಕೂಡ ಅದರ ಶ್ರೇಯಸ್ಸು ಸಲ್ಲಿಸ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಮಾತ್ರ ನೀವು ಮೆರವಣಿಗೆ ಮಾಡ್ತಾ ಇದ್ದೀರಾ, ಅದರ ಸಂಪೂರ್ಣ ಶ್ರೇಯಸ್ಸು ಅವರಿಗೆ ಕ್ರೆಡಿಟ್ ಅದು ಸಿಗ್ತದೆ ಅಂದ್ರೆ. ಆದರೆ ಆ ಕರಡು ಸಮಿತಿಯ ಅಧ್ಯಕ್ಷತೆಯನ್ನು ವಹಿಸಬೇಕಾದ್ರೆ ಅವರಿಗೆ ಯಾಕೆ ಸಲ್ತು ಅಂತ ನೀವು ಅವರ ಒಂದು ಬಾಲ್ಯವನ್ನ, ಅವರ ಒಂದು ವಿದ್ಯಾಭ್ಯಾಸವನ್ನ, ಅವರ ಒಂದು ಹೋರಾಟವನ್ನ ನೋಡಿದಾಗ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ರಚನೆ ಸಮಿತಿಗೆ ಯಾಕೆ ಅಧ್ಯಕ್ಷರನ್ನಾಗಿ ಮಾಡಿದರು ಅನ್ನೋದು ತಿಳಿತದೆ. ಬಹುಶಃ ರಾಜಕೀಯ ಕಾರಣಗಳಿಗಾಗಿ ನಮ್ಮ ಮಹಾತ್ಮ ಗಾಂಧೀಜಿಯವರು ಮತ್ತು ಅಂಬೇಡ್ಕರ್ ಅವರ ಮಧ್ಯೆ ಸಾಕಷ್ಟು ರಾಜಕೀಯ ಭಿನ್ನಾಭಿಪ್ರಾಯಗಳಿದ್ವು ಅಂತ ವಾದ ಮಾಡ್ತಾರೆ. ಸಂವಿಧಾನ ರಚನೆಯನ್ನ ಕರಡು ಸಮಿತಿಗೆ ಅಧ್ಯಕ್ಷರನ್ನಾಗಿ ಮಾಡಬೇಕಾದ್ರೆ ಇದಕ್ಕೆ ಅತ್ಯಂತ ಸೂಕ್ತವಾದ ವ್ಯಕ್ತಿ ಯಾರು ಅಂತ ಇಡೀ ಶೋಷಿತ ಸಮುದಾಯಗಳು, ತಳಹತಿ ತಳದ ಸಮುದಾಯಗಳು, ದಲಿತ ಸಮುದಾಯಗಳು, ಬಡವರ ಬಗ್ಗೆ, ದೀನ ದಲಿತರ ಬಗ್ಗೆ ಅಪಾರವಾದಂತಹ ಕಾಳಜಿ ಇರುವಂತಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಒಂದು ಸಂವಿಧಾನದ ಸಮಿತಿಯ ನೇತೃತ್ವವನ್ನು ವಹಿಸಿದ್ರೆ ಮಾತ್ರ ನಮ್ಮ ಒಂದು ಸಂವಿಧಾನ ಅತ್ಯಂತ ಪಾರದರ್ಶಕವಾಗಿ, ಅತ್ಯಂತ ಸಮಂಜಸವಾಗಿ ಇಲ್ಲಿ ನಾವು ಕಟ್ಟೋದಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದಂತಹ ಮೊದಲನೇ ವ್ಯಕ್ತಿ ಮಹಾತ್ಮ ಗಾಂಧಿಯವರು ಅಂತ ನಾನು ಇಡೀ ದಿವಸ ಒಂದು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಇದರಿಂದ ನಮ್ಗೆ ಏನ್ ತಿಳಿತದೆ ಅಂತ ಹೇಳಿದ್ರೆ ಸಮಾಜ.